ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಸ್ವಾಭಿಮಾನಿ ಕನ್ನಡಿಗರನ್ನ ಗುರುತಿಸಿ ಜುಲೈ ಇಪ್ಪತ್ತರಂದು ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಸನ್ಮಾನ ಕಾರ್ಯಕ್ರಮ. ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಂಎಚ್ ರಾಮಾಂಜಿನಪ್ಪ ಕಾರ್ಯಕ್ರಮ ಯಶಸ್ವಿಗೆ ಮನವಿ. ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ರಾಜ್ಯ ಸಮಿತಿ ವತಿಯಿಂದ ಕೋಲಾರ ನಗರದ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಜುಲೈ ಇಪ್ಪತ್ತರಂದು ಎಸ್ಎಸ್ಎಲ್ಸಿ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಅಲ್ಲದೆ ಈ ಕಾರ್ಯಕ್ರಮದಲ್ಲಿ ಸಾಹಿತಿಗಳು, ಕಲಾವಿದರು, ಬರಹಗಾರರು, ಪತ್ರಕರ್ತರು, ಗ್ರಾಮೀಣ ಪ್ರದೇಶದಲ್ಲಿ ಮಹಿಳಾ ಸ್ವಸಹಾಯ ಸಂಘಗಳಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸುತ್ತಿರುವ ಮಹಿಳಾ ಮುಖಂಡರು, ನಿವೃತ್ತ ಸೈನಿಕರು, ಅತ್ಯುತ್ತಮ ಸರ್ಕಾರಿ ಸೇವೆ ಸಲ್ಲಿಸಿ ನಿವೃತ್ತಿಯಾಗಿರುವ ಸರ್ಕಾರಿ ನೌಕರರು ಹಾಗೂ ಸೇವಾನಿರತ ನೌಕರರು, ಸಮ ಸಮಾಜದ ನಿರ್ಮಾಣಕ್ಕಾಗಿ ಶ್ರಮಿಸುತ್ತಿರುವ ಸಂಘ ಸಂಸ್ಥೆಯ ಮುಖಂಡರು, ಸಮಾಜ ಸೇವಕರನ್ನ ಗುರುತಿಸಿ ಈ ಕಾರ್ಯಕ್ರಮದಲ್ಲಿ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದು ನವಕರ್ನಾಟಕ ಸ್ವಾಭಿಮಾನ ವೇದಿಕೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎಂಎಚ್ ರಾಮಾಂಜನಪ್ಪ ತಿಳಿಸಿದ್ದಾರೆ. ಕೋಲಾರದ ತಮ್ಮ ಸಂಘಟನೆಯ ಕಚೇರಿಯಲ್ಲಿ ಪಂಚ್ ಟಿವಿ ತಂಡದೊಂದಿಗೆ ನವಕರ್ನಾಟಕ ಸ್ವಾಭಿಮಾನ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ಎಂಎಚ್ ರಾಮಾಂಜನಪ್ಪ ಅವರು ಮಾತನಾಡಿದರು. ಜುಲೈ ಇಪ್ಪತ್ತರಂದು ನಗರದ ಚೆನ್ನಯ್ಯ ರಂಗಮಂದಿರದಲ್ಲಿ ರಾಜ್ಯ ಮಟ್ಟದ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮಕ್ಕೆ ಕೋಲಾರ ಜಿಲ್ಲೆಯ ಉಸ್ತುವಾರಿ ಸಚಿವರು, ಸಂಸದರು, ಶಾಸಕರು, ಮಾಜಿ ಶಾಸಕರು ಸೇರಿದಂತೆ ಹಲವಾರು ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ರಾಜ್ಯಾಧ್ಯಕ್ಷರು ತಿಳಿಸಿದ್ದಾರೆ. ಕನ್ನಡ ನಾಡು ನುಡಿ ಜಲ ರಕ್ಷಣೆಗೆ ಇಡೀ ರಾಜ್ಯದಲ್ಲಿ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು, ಹೋರಾಟಗಳನ್ನು ಸಂಘಟನೆ ಮಾಡಿಕೊಂಡು ಬರುತ್ತಿದೆ. ಇದರ ಭಾಗವಾಗಿ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳು, ಕಲಾವಿದರು, ಸಮಾಜ ಸೇವಕರನ್ನು ಗುರುತಿಸಿ ಸನ್ಮಾನ ಮಾಡುವುದು ಕೂಡ ಸಂಘಟನೆಯ ಒಂದು ಭಾಗವಾಗಿದೆ. ಈ ಮೂಲಕ ಉತ್ತಮ ಸ್ವಾಭಿಮಾನಿ ಕರ್ನಾಟಕವನ್ನು ಕಟ್ಟುವ ಕನಸು ತಮ್ಮ ಸಂಘಟನೆಯ ಮುಖ್ಯ ಗುರಿಯಾಗಿದೆ ಎಂದು ರಾಮಾಂಜನಪ್ಪ ಅವರು ತಿಳಿಸಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಸ್ವಾಭಿಮಾನಿ ಕನ್ನಡಿಗರು, ಸಂಘ ಸಂಸ್ಥೆಗಳು, ಹಿತೈಷಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಎಂಎಚ್ ರಾಮಾಂಜನಪ್ಪ ಅವರು ಮನವಿ ಮಾಡಿದ್ದಾರೆ. Kittandur Venkatram, Punch TV, Kolar.
ಅಂದರೆ ಅವರು ಗ್ರಾಮಗಳಲ್ಲಿ ಏನು ಸಾಮಾಜಿಕ ಸೇವೆ ಮತ್ತು ಮೂಲಭೂತ ಸೌಕರ್ಯಕ್ಕೆ ಸಂಬಂಧಪಟ್ಟಂಗೆ ಸ್ವತಃ ಅವರೇ ಆ ಖುದ್ದಾಗಿ ಸ್ವಯಂ ಪ್ರೇರಿತವಾಗಿ ಏನು ಸೇವೆ ಸಲ್ಲಿಸುತ್ತಾರೋ ಅಂತಹ ಒಂದು ಮಹಿಳಾ ಸ್ವಸಹಾಯ ಸಂಘಗಳ ಪ್ರತಿನಿಧಿಗಳನ್ನು ಸಹ ಆ ವೇದಿಕೆಯಲ್ಲಿ ಅವಕಾಶ ಕೊಡ್ತಿದ್ದೀವಿ. ಇದೇ ರೀತಿಯಾಗಿ ನಮ್ಮ ರಾಜ್ಯದಲ್ಲಿ, ಕರ್ನಾಟಕ ರಾಜ್ಯಾದ್ಯಂತ ವಿಶೇಷವಾಗಿ ಸಾಹಿತಿಗಳಾಗಿರ್ಬೋದು, ಬರಹಗಾರರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಇತರೆ ಸಾಮಾಜಿಕ ಸೇವೆಗಳಲ್ಲಿ ತೊಡಗಿ ತೊಡಗಿಸಿಕೊಂಡಿರುವಂತಹ ಎಲ್ಲರೂ ಸಹ ನಮ್ಮ ಕೆಳಗೆ ನಾನು ನಂಬರ್ ಕೊಡ್ತೀನಿ, ಆ ನಂಬರ್ಗೆ ಕಾಲ್ ಮಾಡಿ ದಯವಿಟ್ಟು ನಿಮ್ಮ ಒಂದು ಆ ಸೇವೆ ಸಮಾಜಕ್ಕೆ ಮಾದರಿ ಆಗಬೇಕು. ಆ ಒಂದು ಅಂಥವನ್ನು ನಾವು ಗುರುತಿಸೋಂಥ ಕಾರ್ಯಕ್ರಮಗಳು ಏನು ಮಾಡ್ತಿದ್ದೀವೋ ದಯವಿಟ್ಟು ನೀವು ನಮ್ಮ ಒಂದು ವೇದಿಕೆಗೆ ಬಂದು ನಮ್ಮ ಒಂದು ಅತಿಥಿ ಸ್ವೀಕಾರ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ತೇನೆ. ಆ mobile number double nine one double six four three five four zero nine eight four five two four nine eight two zero. ದಯವಿಟ್ಟು ಕರ್ನಾಟಕ ರಾಜ್ಯಾದ್ಯಂತ ಈ ತರಹ ಎಲೆಮರೆ ಕಾಯಿಯಲ್ಲಿ ಏನಿದಾರೋ ಅಂಥವ್ರನ್ನ ಗುರುತಿಸೋದೇ ನಮ್ಮ ವೇದಿಕೆಯ ಉದ್ದೇಶ ಮತ್ತು ನಮ್ಮ ಒಂದು ಸಿದ್ಧಾಂತ. ಹಾಗಾಗಿ ರಾಜ್ಯದಲ್ಲಿರುವಂತಹ ಸಾಹಿತಿಗಳಾಗಿರ್ಬೋದು, ಬರಹಗಾರರಾಗಿರ್ಬೋದು, ಕಲಾವಿದರಾಗಿರ್ಬೋದು, ಇತರೆ ಸಾಮಾಜಿಕ ಸೇವೆಗಳಲ್ಲಿ ಏನು ತೊಡಗಿಸ್ಕೊಂಡಿದ್ದೀರೋ ಅವರೆಲ್ಲ ದಯವಿಟ್ಟು ನನ್ನ ನಂಬರನ್ನು ಸಂಪರ್ಕ ಮಾಡಿ. ದಿನಾಂಕ ಇಪ್ಪತ್ತು ಏಳು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಕೋಲಾರದ ನಗರದಲ್ಲಿರುವಂತಹ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ.
ಪ್ರತಿಭಾ ಪುರಸ್ಕಾರಕ್ಕಾಗಿ ಒಂದು ಸರಿಸುಮಾರು ಅರವತ್ತು ಮಕ್ಕಳು ಮತ್ತು ಸ್ವಸಹಾಯ ಸಂಘಗಳ ಕೆ ಪ್ರತಿನಿಧಿಗಳಿಗೆ ಪುರಸ್ಕಾರ ಮತ್ತು ಸಮಾಜ ಸೇವೆ ಮತ್ತು ಇತರೆ ಸೇವೆಗಳನ್ನು ಭಾಗವಹಿಸಿರುವ ಅಧಿಕಾರಿ ವರ್ಗದವರು, ಸಮಾಜ ಸೇವಕರನ್ನು ಸನ್ಮಾನ ಸಮಾರಂಭವನ್ನು ಆಯೋಜನೆ ಮಾಡಲಾಗಿದೆ. ಸಿಗ್ ಸಿದ್ಧಗಂಗಾ ಮಠದ ಸಿದ್ಧಾರೂಢ ಸ್ವಾಮೀಜಿಗಳ ಸಹಭಾಗಿತ್ವದಲ್ಲಿ ಈ ಸಮ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡಲಾಗುತ್ತದೆ. ಈ ಸಮಾರಂಭಕ್ಕಾಗಿ ಮುಖ್ಯ ಅತಿಥಿಗಳಾಗಿ ಮಾಜಿ ಹಾಲಿ ಶಾಸಕರುಗಳು ಎಲ್ಲ ಶಾಸಕರು ಹಾಗೂ ಸಚಿವರುಗಳು ಎಲ್ಲ ಭಾಗವಹಿಸುತ್ತಾರೆ. ಇದನ್ನು ಏನು ನಮ್ಮ ಅಧ್ಯಕ್ಷರು ಏನು ಆಯೋ ಆಯೋಜನೆ ಮಾಡಿದ್ದಾರೆ, ಪುನೀತ್ ರಾಜ್ಕುಮಾರ್ ಎಂದ ಹೆಸರಿನಲ್ಲಿ ಏನು ಏನು ವಜ್ರ ಅಂತ ಏನು ನಮ್ಮ ಕರ್ನಾಟಕದಾದ್ಯಂತ ಏನು ಹೆಸರು ಮಾಡಿದ್ದಾರೆ ಪುನೀತ್ ರಾಜ್ಕುಮಾರ್, ನಮ್ಮ ಅಧ್ಯಕ್ಷರು ಅದೇ ಹೆಸರಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದ್ದಾರೆ. ಮತ್ತು ಅದು ನಮ್ಮ ಅಧ್ಯಕ್ಷರ ಒಂದೇ ಗುರಿಯಾಗಿದೆ, ಹುಟ್ಟು ಮನುಷ್ಯ ಮಾನವನ ಹುಟ್ಟು ಆಕಸ್ಮಿಕ, ಸಾವು ಖಚಿತ, ಮಧ್ಯದಲ್ಲೇ ಮಾಡುವುದು ಏನು ಶಾಶ್ವತ ಎಂದು ಹೇಳುತ್ತಾರೆ. ಅದೇ ನಮ್ಮ ಅಧ್ಯಕ್ಷರ ಉದ್ದೇಶ ಆಗಿರುವುದರಿಂದ ಈ ಕಾರ್ಯಕ್ರಮಕ್ಕೆ ನನ್ನ ಈ ಈ ಮಾಹಿತಿಯನ್ನು ಹಂಚಿಕೊಂಡಿರುವುದನ್ನು ತಾವೆಲ್ಲ ಇದನ್ನು ಗಮನಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ವಿನಂತಿಸುತ್ತೇನೆ. ಜೈ ಜೈ ಕರ್ನಾಟಕ, ಜೈ ಭುವನೇಶ್ವರಿ.
ಸರ್, ರಾಜ್ಯಾದ್ಯಂತ ಎಷ್ಟು ಜನ ಪ್ರತಿನಿಧಿಗಳು ಬರ್ಬೋದು ಸರ್?
ಸರಿಸುಮಾರು ಒಂದು ನಮ್ಮ ಪ್ರತಿನಿಧಿಗಳೆಂದರೆ ಒಂದು ಆರುನೂರು ಏಳ್ನೂರು ಜನ ಬರ್ಬೋದು. ಹಾಗೂ ನಮ್ಮ ಪುರಸ್ಕಾರದಿಂದ ಒಂದು ಇನ್ನೂರು ಜನನ್ನು ನಾವು ಆಯೋಜನೆ ಮಾಡುವ ಉದ್ದೇಶ ಇದೆ, ಎಲ್ಲರಿಗೂ ಪುರಸ್ಕಾರ ಮಾಡುವುದು.
ಅವತ್ತೇನಾದರೂ ಮೆರವಣಿಗೆ ಇರುತ್ತಾ ಸರ್ ನಗರದಲ್ಲಿ?
ಮೆರು ಮೆರವಣಿಗೆ ಇರಲ್ಲ, ನಮ್ಮ ಸಂಘಟನೆ ವತಿಯಿಂದ ಚಿಕ್ಕದಾಗಿ ಒಂದು ಮೆರವಣಿಗೆ ಮುಖಾಂತರ ಅಲ್ಲಿ ಚೆನ್ನಯ್ಯ ರಂಗಮನ್ ರಂಗಮಂದಿರಕ್ಕೆ ನಾವು ಹೋಗುತ್ತೇವೆ.
ಹಲವಾರು ಸಂಸ್ಥೆಗಳು ಅಂದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಹಲವಾರು ಕನ್ನಡ ಪರ ಸಂಘಟನೆಗಳಾಗಿರ್ಬೋದು, ರೈತ ಪರ ಸಂಘಟನೆಗಳಾಗಿರ್ಬೋದು, ಕಾರ್ಮಿಕ ಪರ ಸಂಘಟನೆಗಳಾಗಿರ್ಬೋದು ಅಥವಾ ದಲಿತ ಪರ ಸಂಘಟನೆ ಆಗಿರ್ಬೋದು, ಹಲವಾರು ಸ ಸಂಸ್ಥೆಗಳಲ್ಲಿ ಏನು ನಿಷ್ಠಾವಂತರು, ಪ್ರಾಮಾಣಿಕರು, ನೊಂದರ ಪರವಾಗಿ ಮತ್ತು ಈ ಸಮಾಜದಲ್ಲಿ ಆಗುತ್ತಿರುವಂತಹ ಅನ್ಯಾಯದ ಪರವಾಗಿ ಎಲೆಮರೆಕಾಯಿ ರೂಪದಲ್ಲಿ ಅವರು ಕೆಲಸ ಮಾಡ್ತಿದ್ದಾರೆ. ಅಂಥ ಒಂದನ್ನು ಗುರುತಿಸೋದು ನಮ್ಮ ಕರ್ತವ್ಯ ಆಗಿದೆ. ಏನೋ ನಮ್ಮ ವೇದಿಕೆಯ ಮುಖಾಂತರ ಗುರುತಿಸುವಂಥ ಕಾರ್ಯಕ್ರಮಗಳು ನಾವು ಮಾಡ್ತಾನೆ ಬರ್ತಿದ್ದೀವಿ, ಇನ್ನು ಮುಂದೆನೇ ಮಾಡ್ತಿದ್ದೀವಿ. ನಾವು ಸಂಸ್ಥೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಸಂಸ್ಥೆನ ರಾಜ್ಯ ಮಟ್ಟದಲ್ಲಿ ಒಂದು ಸಂಸ್ಥೆ ನೋಂದಣಿ ಮಾಡಿಕೊಂಡು ಹಲವಾರು ಜಿಲ್ಲೆಗಳಲ್ಲಿ ಸಹ ಇದೇ ರೀತಿಯಲ್ಲಿ ನಾವು ಮಾಡ್ತಾ ಬರ್ತಿದ್ದೇವೆ. ಈಗ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಯವರು ಹೇಳಿದ ಹಾಗೆ ಈ ರಾಜ್ಯದಲ್ಲಿ ಈ ರಾಜ್ಯಕ್ಕೆ ಒಂದು ಇತಿಹಾಸ ಅಂದರೆ ಎಲೆಮರೆಕಾಯಲ್ಲಿ ನಮ್ಗೆ ಯಾರಿಗೂ ಗೊತ್ತೇ ಇಲ್ಲ. ಇಡೀ ನಮ್ಮ ರಾಜ್ಯದಲ್ಲಿ ಯಾರಿಗೂ ಗೊತ್ತಿಲ್ಲ, ಇಡೀ ದೇಶಕ್ಕೂ ಯಾರಿಗೂ ಗೊತ್ತಿಲ್ಲ. ಅವರು ಏನೋ ನಮ್ಮ ದೊಡ್ಡ ಮನೆ ಹುಡುಗ ಅಂತೇಳಿ ಪುನೀತ್ ರಾಜ್ಕುಮಾರ್ ಅವರು, ಅವರು ಒಂದು ಮರಣದ ನಂತರ ಅವರು ಮಾಡಿರುವಂಥ ಸೇವೆ ಇಡೀ ದೇಶನೇ ಕೊಂಡಾಡ್ತಾ ಇದೆ. ಹಾಗೆ ನಾವು ಅಷ್ಟೇ ನವ ಕರ್ನಾಟಕ ಏನು ಸ್ವಾಭಿಮಾನ ವೇದಿಕೆ ಇದೆಯೋ ಅದೇ ರೀತಿಯಲ್ಲಿ ಅವರ ಹಾದಿಯಲ್ಲಿ, ಅವರ ಆದರ್ಶದ ಹಾದಿಯಲ್ಲಿ ನಾವು ಏನೋ ಒಂದು ಸಮಾಜಕ್ಕೆ ಒಂದು ಸಂದೇಶ ಕೊಡಬೇಕು, ಒಂದು ಇತಿಹಾಸದಲ್ಲಿ ಒಂದು ಸಂಸ್ಥೆ ಮುಖಾಂತರ ಏನೋ ಒಂದು ಸಾಧನೆ ಮಾಡಬೇಕು ಅಂತ ಈ ಒಂದು ಕಾರ್ಯಕ್ರಮಗಳು ನಾವು ಆ ರಾಜ್ಯಾದ್ಯಂತ ಮಾಡ್ತಾ ಬಂದಿದ್ದೇವೆ. ಅದೇ ಒಂದು ಅವರ ಒಂದು ಹೆಸರಲ್ಲಿನೇ ನಮ್ಮ ಸಾರ್ ಹೇಳಿದಾಗೆ ಆ ಏನು ಅವರ ರಾಜ್ಯ ರತ್ನ ಅಂತ ಏನು ಬಿರುದು ಪಡ್ಕೊಂಡಿದ್ದಾರೋ ಅದೇ ವಿಚಾರವಾಗಿ ನಮ್ಮ ಪುನೀತ್ ರಾಜ್ಕುಮಾರ್ ಅವರ ರಾಜ್ಯ ರತ್ನ ಪ್ರಶಸ್ತಿ ಪುರಸ್ಕೃತರು ಅಂತೇಳಿ ರಾಜ್ಯ ಮಟ್ಟದಲ್ಲಿ ನಾವು ಈ ಸೇವೆಯಲ್ಲಿ ಸಲ್ಲಿಸಿರುವಂಥವ್ರನ್ನ ಆಯ್ಕೆ ಮಾಡ್ತಿದ್ದೇವೆ.
ಪುನೀತ್ ರಾಜ್ಕುಮಾರ್ ಅವರ ಹೆಸರಿನಲ್ಲಿ ಆ ದಿನ ನಾವು ರಕ್ತದಾನ ಶಿಬಿರವನ್ನು ಏರ್ಪ ಏರ್ಪಡಿಸಿದ್ದೇವೆ. ತಾವೆಲ್ಲರೂ ಬಂದು ರಕ್ತವನ್ನು ಡೊನೇಟ್ ಮಾಡುವ ಮುಖಾಂತರ ಒಂದು ರಕ್ತದ ಹನಿ ಒಂದು ಜೀವ ಉಳಿಸೋಕ್ಕಾಗಿ ಹೆಸರಾಗ್ತದೆ. ತಾವೆಲ್ಲರೂ ಅದಕ್ಕೆ ಭಾಗವಹಿಸಿ ರಕ್ತವನ್ನು ದಾನದ ರೂಪದಲ್ಲಿ ನೀಡಬೇಕಾಗಿ ತಮ್ಮಲ್ಲಿ ಕೋರುತ್ತೇವೆ.